ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಎಲ್ಲರೂ ಚೆನ್ನಾಗಿರೋಣ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ನನ್ನ ಎಲ್ಲ ಬ್ರದರ್ಸ್ಗೂ happy Raksha Bandhan. So welcome back my YouTube channel. ನಾನು ಅಶ್ವಿನಿ. ಸೊ ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ, ಹೊಸಬ್ರನ್ನ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವತ್ತು ಮಂಡೇ, ನಾನು ಮಾರ್ನಿಂಗ್ ಬೇಗ ಎದ್ದು ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಾಯಿತು. ಏನಕ್ಕಂದರೆ ಅತ್ತಿಗೆ ಬೇರೆ ಇರಲಿಲ್ಲ, ಊರಿಗೆ ಹೋಗಿದ್ರಲ್ಲ. ಸೊ ಇನ್ನು ಅಮ್ಮಂಗೂ ಸ್ವಲ್ಪ ಹುಷಾರಿರಲಿಲ್ಲ, ನೈಟು ಲೈಟಾಗಿ ತಲೆನೋವು ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನೇ ಬೆಳಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿದೆ. ಅಮ್ಮ ತಿಂಡಿಗೆ ಅಂತೇಳಿ ರೊಟ್ಟಿ ಮಾಡಿದ್ರು. ಇವಾಗೆಲ್ಲೋ ಹೊಲ್ದ ಹತ್ರ ಹೋಗಿದ್ದಾರೆ. ಸೊ ಅಪ್ಪ ಕೂಡ ಕೆಲ್ಸಕ್ಕೆ ಹೋಗಿದ್ದಾರೆ. ಅಣ್ಣನೂ ಕೂಡ ಇವತ್ತು ಫಸ್ಟ್ ಶಿಫ್ಟು ಕೆಲ್ಸಕ್ಕೆ ಹೋಗಿದ್ದಾನೆ. ಅವನು ಎರಡು ಗಂಟೆಗೆ ಬರ್ತಾನೆ. ಅವ್ನು ಬಂದಮೇಲೆ ಅವನಿಗೆ ರಾಖಿ ಕಟ್ಟಬೇಕು. ಸೊ ನಾನು ಯಾವ ಥರ ರಾಖಿ ಕಟ್ತಾ ಇದ್ದೀನಿ ಅಂತ ನಿಮಗೇನಾದರೂ ನೋಡಬೇಕು ಅಂತ ಅನಿಸಿದ್ರೆ ಸೊ ವೀಡಿಯೋನ ಯಾರೆಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ. ಇವತ್ತು ಅಪ್ಪಿ ಏನಕ್ಕೋ ಗೊತ್ತಿಲ್ಲ, ನಾಲ್ಕು ದಿನದಿಂದ ರಜಾ ಇತ್ತಲ್ಲ, ಅದಕ್ಕೋಸ್ಕರ ಏನೋ ಸಿಕ್ಕಾಪಟ್ಟೆ ಅಳ್ತಿದ್ದ ಅಂಗನವಾಡಿಗೆ ಹೋಗೋದಕ್ಕೆ. ಅದರಲ್ಲೂ ಮಮ್ಮಿ ಮಮ್ಮಿ ಪ್ಲೀಸ್ ಅಂದ್ಬಿಟ್ಟು ಕೈ ಇಟ್ಕೊಳ್ತಾ ಇದ್ದ ನನಗೆ. ಅಂದರೆ ಬಾಕಿ ಟೈಮಲ್ಲಿ ನಂಗೆ ಏನು ಅನಿಸಲ್ಲ, ಹಿಂಗೆ ಅಂಗನವಾಡಿಗೆ ಬಿಡಬೇಕಾದ್ರೆ ಅವನ್ನ ಬಿಟ್ಬಿಟ್ಟು ಎಲ್ಲಾರು ಹೋಗಬೇಕಾದ್ರೆ ಅಳ್ತಾಯಿದ್ರೆ ನನಗೆ ಅಳುನೇ ಬಂದಂಗೆ ಆಗಿಬಿಡುತ್ತೆ. ಅವ್ರು ಬೇರೆ ನೀನು ಹೋಗು ನೀನು ಹೋಗು ಸಮಾಧಾನ ಆಯ್ತಾನೆ ಅಂತ ಹೇಳಿದ್ರು. ಸೊ ಬಿಟ್ಬಿಟ್ಟು ಬಂದೆ. ಎಲ್ಲೋ ಒಂಥರ ಬೇಜಾರಾಗುತ್ತೆ. ಯಾವತ್ತೂ ಇಷ್ಟು ಅಳ್ತಾ ಇರಲಿಲ್ಲ ಅವನು, ಇವತ್ತೇ ಸಿಕ್ಕಾಪಟ್ಟೆ ಅಳ್ತಾ ಇದ್ದಿದ್ದು. ಸೊ ನಾನು ಇವಾಗ ನನ್ನ ಫ್ರೆಂಡ್ ಮನೆಗೆ ಹೋಗಬೇಕು. ಏನಕ್ಕಂತ ಅಂದರೆ ರಾಖಿ ಇಸ್ಕೊಂಡು ಬರೋದಕ್ಕೆ. ಹಂಗೆ ಅಪ್ಪಿ ಯಾವುದೋ ಟೀ ಶರ್ಟ್ ಸ್ಪೈಡ್ರ್ ಮ್ಯಾನ್ಗಳದ್ದು ಚಿತ್ರ ಬರುತ್ತಲ್ಲ ಅದು, ಅವನಿಗೆ ಆ ಥರದ್ದು ಗೊಂಬೆ ಅಂದರೆ ತುಂಬ ಇಷ್ಟ. ತುಂಬ ದಿನದಿಂದ ಆಸೆ ಪಡ್ತಿದ್ದ ಅಂತ ಬುಕ್ ಮಾಡಿಸಿದ್ದೆ, ಇಸ್ಕೊಂಡೇ ಬಂದಿರಲಿಲ್ಲ. ನಾನು ಯಾವಾಗಲೂ ಅಷ್ಟೇ, ನಾನು ಏನಾದರೂ ಬುಕ್ ಮಾಡಬೇಕಂದ್ರೆ ನನ್ನ ಫ್ರೆಂಡ್ ಸೌಮ್ಯಂಗೆ ಹೇಳೋದು, ಅವಳು ಬುಕ್ ಮಾಡ್ತಾಳೆ ಬೆಳವಾಡಿ. ಸೊ ಏನಾದರೂ ಚೆನ್ನಾಗಿಲ್ಲ ಅಂದರೆ ಅವಳೇ ಕಾಲ್ ಮಾಡಿ ರಿಟರ್ನ್ ಮಾಡ್ತೀನಿ, ಚೆನ್ನಾಗಿಲ್ಲ ಅಂತ ಹೇಳ್ತಾಳೆ. ನಾನೇ ನೋಡೋಕೆ ಹೋಗಲ್ಲ, ಅವಳು ಚೆನ್ನಾಗಿಲ್ಲ ಅಂದರೆ ಸರಿ ಆಯಿತು ರಿಟರ್ನ್ ಮಾಡು ಅಂತಲೇ ಹೇಳ್ಬಿಡ್ತೀನಿ. ಇವಾಗ ಅಕ್ಕನ ಕರ್ಕೊಂಡು ಆದಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸ್ಕೂಟಿ ಬೇರೆ ಇಲ್ಲ, ಅವ್ರ ಹಸ್ಬೆಂಡ್ ತಗೊ ಹೊರ್ಟೋಗ್ಬಿಟ್ಟಿದ್ದಾರಂತೆ, ಸ್ಕೂಟಿಲೇ ಹೋಗೋಣ ಅಂತ ಹೇಳಿದ್ದು. ಸೊ ನೋಡೋಣ, ಆದರೆ ಸ್ಕೂಟಿಲಿ ಹೋಗ್ತೀವಿ, ಇಲ್ಲಾಂದರೆ ಬಸ್ಸಲ್ಲಿ ಹೋಗ್ತೀವಿ. ಹೋಗಿ ರಾಖಿನ ಇಸ್ಕೊಂಡು ಬಂದು ಅಣ್ಣ ಬರೋಷ್ಟರಲ್ಲಿ ಎಲ್ಲ ರೆಡಿ ಮಾಡ್ಕೊತೀನಿ. ಅಣ್ಣ ಬಂದಮೇಲೆ ರಾಖಿ ಕಟ್ತೀನಿ, ನೋಡೋಣ ಎಷ್ಟು ದುಡ್ಡು ಕೊಡ್ತಾನೆ ಅಂತ. ಹೋದ ವರ್ಷ ಏನು ಕೊಟ್ಟಿದ್ದ ಅಂತ ಅಂದರೆ ದುಡ್ಡು ಕೊಟ್ಟಿರಲಿಲ್ಲ. ಇದು ಚಿಕನ್ದು ಡಾಬಾದಲ್ಲಿ ಮಾಡ್ತಾರಲ್ಲ, ಏನದು ನಂಗೆ ಅದು ಹೆಸರು ಗೊತ್ತಿಲ್ಲ, ಮರ್ತೋಗೈತೆ. ಫ್ರೈಯೋ ಏನೋ ತಂದಿದ್ದ, ಚೆನ್ನಾಗಿತ್ತು, ಸಂಜೆ ಹೊತ್ತು ತಂದಿದ್ದ. ನೋಡೋಣ ಈ ವರ್ಷ ಏನು ಕೊಡ್ತಾನೆ ಅಂತ. ಆಮೇಲೆ ಚಿಕ್ಕವರಿದ್ದಾಗ ನಾವು ಒಂದು ರೂಪಾಯಿ ಐದು ರೂಪಾಯಿ ರಾಖಿ ಕಟ್ತಾಯಿದ್ದೆ. ಈ ವರ್ಷ ನಾನು ಅಂದರೆ ಈ ವರ್ಷ ಅಲ್ಲ, ಹೋದ ವರ್ಷದಿಂದನೂ ನಾನು ಅವನಿಗೆ ಫೋಟೋ ಇರೋದು, ನನ್ನ ಮತ್ತು ಅವನದು ಫೋಟೋ ಇರೋ ರಾಖಿನೇ ಕಟ್ತಾ ಇರೋದು. ಸೊ ಅವ್ನು ನನ್ನ ಚಿಕ್ಕ ವಯಸ್ಸಿಂದನೂ ರಾಖಿ ಕಟ್ಟಿರೋದು ಹಂಗೆ ಇಟ್ಕೊಂಡಿದ್ದಾನೆ. ಸೊ ಇಲ್ಲೇ ಇದೆ ರಾಖಿ, ಅದು ನಾನು ನಿಮಗೆ ತೋರಿಸ್ತೀನಿ. ನಾನು ಚಿಕ್ಕವಳಿದ್ದಾಗ ಒಂದು ರೂಪಾಯಿ ರಾಖಿ, ಐದು ರೂಪಾಯಿ ರಾಖಿ, ಮನೇಲಿ ದುಡ್ಡು ಕೊಡ್ತಾ ಇದ್ದಿದ್ದೆ ಅಷ್ಟು ಅವಾಗ, ಅಷ್ಟು ತಗೊಂಡು ಅಂಗಡಿಗಳಲ್ಲಿ ಕಟ್ತಾಯಿದ್ದೆ. ಬೆಳೀತಾ ಬೆಳೀತಾ ನಮಗೂ ಬುದ್ಧಿ ಬಂತಾ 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 ಸೊ ಕಟ್ಟೋದು ಸ್ವಲ್ಪ ಡಿಫ್ರೆಂಟಾಗಿ ಇರೋ ರಾಖಿ ಎಲ್ಲ ತಗೊಂಡು ಕಟ್ತಾಯಿದ್ದೋ. ಚಿಕ್ಕವರಾಗಿದ್ದಾಗ ನಮಗೇನು ಅಷ್ಟು ಗೊತ್ತಾಯ್ತಾ ಇರಲಿಲ್ಲ, ಏನೋ ಒಂದು ರಾಖಿ ಕಟ್ಟಬೇಕು ಅಂತೇಳಿ ಕಟ್ಬಿಡ್ತಾಯಿದ್ದೋ. ಸೊ ಇವಾಗ ಸ್ವಲ್ಪ ದೊಡ್ಡವರಾಗಿದ್ದೀವಲ್ಲ, ಸೊ ಅದಕ್ಕೆ ನಂದು ಒಂದು ಫೋಟೋದು ಫ್ರೇಮ್ದು ರಾಖಿ ಬುಕ್ ಮಾಡಿದ್ದೀನಿ, ಬಂದೈತೆ ಅದು ಆಲ್ರೆಡಿ. ಏನಕ್ಕಂದರೆ ಹೋದ ಸತಿ ಫುಲ್ಲು ಲೇಟಾಗಿ ಬಂದ್ಬಿಡ್ತು ನನಗೆ, raksha bandhan ದ ದಿನ ಬರಲೇ ಇಲ್ಲ, ಅದ್ರ ಮಾರ್ನಿಂಗ್ ಏನೋ ಬಂತು ಅವತ್ತು ಕಟ್ಟಿದೆ. ಸೊ ಅದಕ್ಕೆ ನಾನು ಮುಂಚೆಗೆ ಬುಕ್ ಮಾಡಿದ್ದೆ ಒಂದು ವಾರಕ್ಕಿಂತ ಮುಂಚೆ, ಅದು ಆಲ್ರೆಡಿ ಬಂದಿತ್ತು, ಹೋಗೋಕ್ಕಾಗಲಿಲ್ಲ. ಸೊ ಇಲ್ಲಿ ಮನೇಲಿ ಹಬ್ಬದ ಕೆಲಸ ಅದು ಇದು ಅಂತ ಹೇಳಿ ಅದಕ್ಕೆ ಇವತ್ತು ಹೋಗ್ತಾಯಿದ್ದೀನಿ. ಹೋಗಿ ಇಸ್ಕೊಂಡು ಬಂದು ಅಣ್ಣಂಗೆ ರಾಖಿನ ಕಟ್ತೀನಿ. ಸೊ ರಾಖಿ ತೋರಿಸ್ತೀನಿ ರೀ. ಸೊ ಈ ಬಾಕ್ಸಲ್ಲಿ ಇಟ್ಟಿದ್ದಾನೆ ಅಣ್ಣ ರಾಖಿನ, ಅವನೇ ಇಟ್ಕೊಂಡಿರ್ತಾನೆ. ಏನಕ್ಕಂದ್ರೆ ಇವತ್ತು ನಾನು ರಾಖಿ ಕಟ್ಟಿದ್ರೆ ಇನ್ನು ನಾಳೆ ಮಾರ್ನಿಂಗ್ ಕೆಲ್ಸಕ್ಕೆ ಹೋಗಬೇಕಲ್ಲ, ಫ್ಯಾಕ್ಟ್ರೀಲಿ ಅಲೋ ಇಲ್ಲ, ಕೈಗೆ ದಾರ ಏನು ನಿಮಗೆ ಗೊತ್ತಲ್ಲ, ಏನಿದ್ರೂ ಒಳಗಡೆ ಬಿಡಲ್ವಂತೆ. ಅದಕ್ಕೆ ಅವನು ಬಿಚ್ಬಿಟ್ಟು ಹಂಗೆ ಇಟ್ಕೊತಾನೆ. ಟ್ಯಾನ್ ಟ್ಯಾನ್. ಸೊ ತೋರಿಸ್ತೀನಿ ರೀ. ಸೊ ಇದರಲ್ಲಿ ಒಂದು ಮೂರು ನಾಲ್ಕು ನಾನು ಕಟ್ಟಿರೋ ರಾಖಿ ಅಲ್ಲ, ಅವನಿಗೆ ಬೇರೆಯವರು ಕಟ್ಟಿರೋದು. ಇದು ನಾನು ಕಟ್ಟಿರೋದಲ್ಲ. ಸೊ ಇದು ನಾನು ಕಟ್ಟಿರೋದು ಯಾವಾಗ ಅಂತ ಸರಿಯಾಗಿ ನೆನಪಿಲ್ಲ. ಇದು ನಾನು ಕಾಲೇಜಲ್ಲಿದ್ದಾಗ ಕಟ್ಟಿದ್ದು, ಡಿಗ್ರಿಲಿ ಓದ್ತಾ ಇದ್ದಾಗ ಅನಿಸುತ್ತೆ. ಸೊ ಇದು ಬಂದು ನಾನು ಸೆಕೆಂಡ್ ಇಯರ್ ಡಿಗ್ರಿಲಿ ಇದ್ದಾಗ ಕಟ್ಟಿದ್ದು ರಾಖಿ. ಇದು ನೆನಪೈತೆ, ಏನಕ್ಕಂದರೆ ಇದು ಫುಲ್ ದೊಡ್ಡದು ಕಟ್ಟಬೇಕು ಅಂತೇಳಿ ಕಟ್ಟಿದ್ದು. ಇದು ಚಿಕ್ಕವಳಿದ್ದಾಗ ಕಟ್ಟಿದ್ದೆ ನಾನು, ಅಂದರೆ ಎಸ್ ಎಲ್ ಸಿಲಿದ್ದಾಗೇನೋ ಅಂತ ಅನಿಸುತ್ತೆ. ಇದೆಲ್ಲ ಅಂಗಡಿಯಲ್ಲಿ ತಗೊಂಡೆ ಕಟ್ಟಿದ್ದು. ಇದು ಈ ರಾಖಿ. ಮತ್ತು ಆಮೇಲೆ ಇದು ನಾನೇ ಕಟ್ಟಿದ್ದು ನವಿಲ್ದಿದು. ಇದು ಫೈನಲ್ ಇಯರಲ್ಲಿದ್ದಾಗ ಕಟ್ಟಿದ್ದು. ನಮ್ಮ ಕಾಲೇಜ್ ಅಂಗ ಎದುರುಗಡೆ ಒಂದು ಅಂಗಡಿ ಇತ್ತು, ಅಲ್ಲಿ ನಾನು ನನ್ನ ಫ್ರೆಂಡೆಲ್ಲ ಒಂದೇ ಥರ ತಗೊಂಡು ಕಟ್ಟಿದ್ದು. ಸೊ ಇದೆಲ್ಲ ಬಂದು ಬೇರೆಯವ್ರು ಕಟ್ಟಿದ್ದು ರಾಖಿ ಅಣ್ಣಂಗೆ. ಸೊ ಇದೆಲ್ಲ ನಾನು ಚಿಕ್ಕವಳಿದ್ದಾಗಲೇ ಕಟ್ಟಿದ್ದು. ಇದು ಕಿತ್ತು ಹೋಗ್ಬಿಟ್ಟೈತೆ. ಇದು ಅಷ್ಟೇ, ಚಿಕ್ಕವರಿದ್ದಾಗಲೇ ಕಟ್ಟಿದ್ದು. ಈ ಥರ ರಾಖಿ ನೋಡಿದ್ರೆ ಗೊತ್ತಾಗುತ್ತೆ ನಾವು ಚಿಕ್ಕವರಿದ್ದಾಗಲೇ ಕಟ್ಟಿದ್ದು. ಇದೆಲ್ಲ ಅಂಗಡಿಲೇ ಸಿಗ್ತಾ ಇದ್ದಿದ್ದು ಐದು ರೂಪಾಯಿ, ಎರಡು ರೂಪಾಯಿ. ಇದು ಅಷ್ಟೇ. ಸೊ ಇದು ನಾನು ಕಟ್ಟಿದ್ದಲ್ಲ, ಬೇರೆಯವ್ರು ಕಟ್ಟಿದ್ದೆ. ಅವ್ನಿಗೆ ಬೇರೆ ಯಾರು ಕಟ್ಟಿದ್ರು ಅಷ್ಟೇ ಇಟ್ಕೋತಾನೆ, ಎಸೆಯೋದಿಲ್ಲ. ಸೊ ಇದು ಅಷ್ಟೇ, ಯಾರೋ ಅಣ್ಣನ ಫ್ರೆಂಡು ಕಟ್ಟಿರೋದು, ನನಗೆ ಗೊತ್ತಿಲ್ಲ ಅವರು. ಸೊ ನಮ್ಮೂರಲ್ಲಿ ಕಟ್ಟಿದ್ರೆ ಜಾಹ್ನವಿ, ಮಹಾಲಕ್ಷ್ಮಿ ಅಂತಿದ್ದರು, ಅವರಿಬ್ಬರೇನೋ ಕಟ್ತಾಯಿದ್ರು ನನಗೆ ಗೊತ್ತಿರೋ ಪ್ರಕಾರ. ಇನ್ನು ಬೇರೆಯವ್ರು ಯಾರು ಕಟ್ತಾಯಿದ್ರೋ ಗೊತ್ತಿಲ್ಲ. ಸೊ ಇದು ಅಷ್ಟೇ ಬೇರೆಯವ್ರು ಕಟ್ಟಿರೋದು.
ಸೊ ಇನ್ನೊಂದು ರಾಖಿ ಇದೆ ರೀ, ಹೋದ ವರ್ಷ ಕಟ್ಟಿದ್ದು ತೋರಿಸ್ತೀನಿ. ಅದು ಇಲ್ಲಿಟ್ಟಿಲ್ಲ, ಮೋಸ್ಟ್ಲಿ ಕಬೋರ್ಡಲ್ಲಿ ಇಟ್ಟಿರಬೇಕು, ತರ್ತೀನಿ ಒಂದು ನಿಮಿಷ. ಸೊ ಅದು ರಾಖಿ ಎಲ್ಲಿಟ್ಟಿದ್ದಾನೆ ಸಿಗ್ತಾಯಿಲ್ಲ, ಮೋಸ್ಟ್ಲಿ ಅಣ್ಣನೇ ಎತ್ತಿಟ್ಟಿರಬೇಕು. ಅವ್ನು ಬಂದಮೇಲೆ ಕೇಳ್ತೀನಿ, ಯಾಕಂದರೆ ಕಬೋರ್ಡ್ ಕೀ ಸಹ ಸಿಗ್ತಾಯಿಲ್ಲ ನನಗೆ, ಎಲ್ಲೋ ಇಟ್ಬಿಟ್ಟಿದ್ದಾನೆ. ಅವ್ನು ಬಂದಮೇಲೆ ನಾನು ಅದನ್ನು ತೋರಿಸ್ತೀನಿ. ಸೊ ಇವಾಗ ಇದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ಇವಾಗ ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಬೇಕು, ಆಲ್ರೆಡಿ ಹನ್ನೊಂದು ಗಂಟೆ ಆಯಿತು. ಸೊ ನೋಡೋಣ, ಈಗ ಪ್ರತಿಮಕ್ಕನ ಮನೆಗೆ ಹೋಗ್ತೀನಿ, ಹೋಗ್ಬಿಟ್ಟು ಕೇಳ್ತೀನಿ ಬಸ್ಗೆ ಹೋಗೋಣ ಗಾಡೀಲಿ ಹೋಗೋಣ ಅಂತ. ಸೊ ವಿಡಿಯೋನ ನಾನು ಅಲ್ಲಿಂದ ಕಂಟಿನ್ಯೂ ಮಾಡ್ತೀನಿ.
ಫೈನಲಿ ಹೋಗ್ಬಿಟ್ಟು ಬಂದೆ. ಆದರೆ ನಂಗೆ ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಏನಕ್ಕೆ ಅಕ್ಕ ಬರಲಿಲ್ಲ, ಗಾಡಿ ಕೊಟ್ಟರು ನೀನೇ ಹೋಗ್ಬಿಟ್ಟು ಬಾ, ಸ್ವಲ್ಪ ಕೆಲಸ ಐತೆ, ಇನ್ನೂ ಕೆಲಸ ಆಗಿಲ್ಲ ಅಂತ. ಸೊ ಬೈಕ್ನ ಒಬ್ಬಳೇ ಓಡಿಸ್ತಾ ಇದ್ನಲ್ಲ, ಇನ್ನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅವ್ರ ಮನೆಗೆ ಹೋದೆ. ಸೊ ಅವ್ರ ಅತ್ತೆ ಎಲ್ಲ ಇದ್ರಲ್ಲ, ಸೊ ಏನಾದರೂ ಅನ್ಕೋತಾರೆ ಅಂತೇಳಿ ನಾನು ವೀಡಿಯೋ ಮಾಡಲಿಲ್ಲ. ಏನೋ ಗೊತ್ತಿಲ್ಲ, ಇವತ್ತು ಅನ್ಕೊಂಡಂಗೆ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಪಾಪ ಅವಳದು ಹೋಗಿಸ್ಕ, ಸೊ ವೀಡಿಯೋ ಮಾಡೋಣ ಅಂದ್ಕೊಂಡೆ, ಆಗಲಿಲ್ಲ. ಅವಳಿಗೂ ಹೇಳಿದ್ದೆ ನೀನು ಬರ್ತೀಯಾ ವೀಡಿಯೋದಲ್ಲಿ, ವೀಡಿಯೋ ಮಾಡ್ತೀನಿ ಅಂತ. ಪಾಪ ಖುಷಿಯಾಗಿದ್ಲು. ಆದರೆ ಯಾಕೋ ಗೊತ್ತಿಲ್ಲ, ಅನ್ಕೊಂಡಂಗೆ ಏನೂ ಆಗ್ತಿಲ್ಲ. ಯಪ್ಪ ಸಿಕ್ಕಾಪಟ್ಟೆ ಬಿಸಿಲು. ಓಹ್, ನನಗೆ ಬೈಕಲ್ಲಿ ಹೋಗಿ ಬಂದಿದ್ದಕ್ಕೆ ಇಷ್ಟು ಬಿಸಿಲು ಅನ್ನಿಸ್ತೈತೆ. ಪಾಪ ಗಾರೆ ಕೆಲಸ ಮಾಡೋರೆಲ್ಲ ಹೆಂಗೆ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ ಈ ಬಿಸಿಲು. ಕೂಡ ಬಂದ ಟೈಮಲ್ಲಿ ಎರಡೂವರೆ ಆಗೋಯ್ತು. ನಾನು ಹೋದಾಗಲೇ ತುಂಬ ಲೇಟಾಗಿತ್ತು. ಬಂದು ಊಟನೂ ಮಾಡಿಲ್ಲ, ಪಾಪ ಹೊಲ್ದ ಹತ್ರ ಹೋಗೋನೆ, ಅವ್ನು ಬಂದಮೇಲೆ ಕಟ್ತೀನಿ. ಸೊ ನಾನಿವಾಗ ರಾಖಿ ಹೇಗಿದೆ ಅಂತ ತೋರಿಸ್ತೀನಿ. ಹಂಗೆ ಅಪ್ಪಿದು ಟೀ ಶರ್ಟು ಸಹ ಬುಕ್ ಮಾಡಿದ್ನಲ್ಲ, ಅವ್ನಿಗೆ ಇಷ್ಟ ಅಂತೇಳಿ, ಸೊ ಅದನ್ನು ನಿಮಗೆ ತೋರಿಸ್ತೀನಿ. ಸೊ ಫಸ್ಟ್ ರಾಖಿನೇ ತೋರಿಸ್ತೀನಿ. ಸೊ ಚೆನ್ನಾಗೈತೆ, ಆದರೆ ಫೋಟೋ ಒಂದು ಸ್ವಲ್ಪ ಬ್ಲರ್ ಆದ ರೀತಿ ಕಾಣಿಸ್ತೈತೆ. ಹೋದ ಸಲ ರಾಖಿ ಜೊತೆಗೆ ಅಕ್ಷತೆ ಕಾಳು, ಅರ್ಶಿನ ಕುಂಕುಮ ಸಹ ಕೊಟ್ಟಿದ್ರು. ಈ ಸಲ ಏನು ಕೊಟ್ಟಿಲ್ಲ, ಬರೀ ಇದೊಂದೇ ಕೊಟ್ಟವ್ರೆ. ಸೊ ಗಾಯ್ಸ್, ರಾಖಿ ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ. ಸೊ ನೆಕ್ಸ್ಟ್ ಇವಾಗ ಅಪ್ಪಿದು ಟೀ ಶರ್ಟ್ ತೋರಿಸ್ತೀನಿ. ಇದು ಸುಮಾರು ದಿನ ಆಗಿತ್ತು ಬುಕ್ ಮಾಡಿ, ಆದರೆ ಹೋಗೋಕ್ಕೆ ಆಗಿರಲಿಲ್ಲ. ವೈಟ್ದೊಂದು ಬಂದ್ಬಿಟ್ಟೈತೆ.
ಸೊ ಟೀ ಶರ್ಟ್ ಕೂಡ ಹೇಗಿದೆ ಅಂತ ಕಮೆಂಟ್ ಕಮೆಂಟ್ಸ್ ಮಾಡೋದು ಮರಿಬೇಡಿ. ಇದೊಂದು ವೈಟ್ದು, ಇದರಲ್ಲೇನು ಸ್ಪೈಡರ್ ಮ್ಯಾನ್ ಚಿತ್ರ ಕೊಟ್ಟಿಲ್ಲ. ಸೊ ಒಂದರಲ್ಲೇ ಕೊಟ್ಟಿರೋದು. ನಾನು ಬುಕ್ ಮಾಡಿದಾಗ, ಅಂದರೆ ಬುಕ್ ಮಾಡೋಕ್ಕೆ ಹೇಳ್ದಾಗ ಮೀಶೋದಲ್ಲಿ ನೋಡಿದಾಗ ಎಲ್ಲ ಒಟ್ಟು ಐದು ಟೀ ಶರ್ಟು, ಐದು ಟೀ ಶರ್ಟ್ಗೆ ತ್ರೀ ಹಂಡ್ರೆಡ್ ಏನೋ. ಸೊ ಅದಕ್ಕೆ ಒಂದೊಂದಕ್ಕೂ ಒಂದೊಂದು ಚಿತ್ರ ಇತ್ತು ಛೋಟಾ ಭೀಮ್ದೆಲ್ಲ. ಸೊ ಒಂದೇ ಕೊಟ್ಟಿರೋದು ಸ್ಪೈಡರ್ ಮ್ಯಾನ್ದು. ಸೊ ಒಂದು ಬ್ಲ್ಯಾಕು, ಯೆಲ್ಲೋ, ವೈಟ್, ಬ್ಲೂ ಮತ್ತು ರೆಡ್. ಸೊ ಸದ್ಯ ಒಂದರಲ್ಲಾದರೂ ಬಂದಿದೆಯಲ್ಲ. ಸೊ ಇವಾಗ ಅಣ್ಣ ಬರ್ತಾನೆ, ಬಂದ ತಕ್ಷಣ ಊಟಕ್ಕೆ ಹಾಕ್ಕೊಡ್ತೀನಿ, ಊಟ ಆದಮೇಲೆ ರಾಖಿ ಕಟ್ತೀನಿ. ಸೊ ಏನೋ ಗೊತ್ತಿಲ್ಲ, ಬೆಳಗ್ಗೆಯಿಂದನೂ ಅಷ್ಟೇ ಏನೋ ಅನ್ಕೊಂತೀನಿ, ಇನ್ನೇನೋ ಆಗ್ತಿದೆ. ಸೊ ಅವ್ನು ಬರೋ ಅಷ್ಟರಲ್ಲಿ ನಾನೆಲ್ಲ ರೆಡಿ ಮಾಡ್ಕೊತೀನಿ. ಏನಕ್ಕಂದರೆ ಅವ್ನಿಗೆ ಆರತಿ ಮಾಡಿ ರಾಖಿ ಕಟ್ಟಬೇಕಲ್ವ ದೀಪದಿಂದ. ಸೊ ಹಂಗೆ ನಾನು ತಿನ್ಸೋದಕ್ಕೆ ಸ್ವೀಟ್ ಮೈಸೂರು ಪಾಕ್ ಮಾಡೋಣ ಅಂದ್ಕೊಂಡೆ ಯೂಟ್ಯೂಬ್ ನೋಡ್ಕೊಂಡು. ಬಟ್ ಅದೇ ಹೇಳ್ತಾ ಇದ್ದೀನಲ್ಲ, ಬೆಳಗ್ಗೆಯಿಂದ ಏನು ಅಂದ್ಕೊಂಡ್ರೆ ಆಗ್ತಾಯಿಲ್ಲ. ಸೊ ಹಬ್ಬಕ್ಕೆ ಅಂತ ರವೆ ಉಂಡೆ ಮಾಡಿದ್ವಲ್ಲ, ಅದೇ ಇದೆ, ಅದನ್ನೇ ತಿನ್ನಿಸ್ತೀನಿ. ಸೊ ಇವಾಗ ನಾನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಅಣ್ಣ ಬಂದಾಗ ಕಟ್ಬೋದು ಅಂತ. ಸೊ ರಾಖಿ ಹೇಗಿದೆ ಅಂತ ಕಮೆಂಟ್ಸ್ ಮಾಡೋದಂತೂ ಮರಿಬೇಡಿ. ರವೆ ಉಂಡೆ. ಸೊ ಇವಾಗ ಇದು ರೆಡಿ ಆಯಿತು.
ಸೊ ನನ್ನ ಅಣ್ಣ ಬಂದಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಪ್ಪಿ ಇವತ್ತು ಮೂರು ಗಂಟೆಗೆ ಬಂದವನೆ. ಏನಕ್ಕಂದರೆ ಜ್ವರ ಬಂದ್ಬಿಟ್ಟೈತಂತೆ, ಕರ್ಕೊಂಡು ಬಂದವ್ರೆ. ಆವಾಗಲೇ ಹೇಳ್ದೆ ನಾನು, ನಾನು ಏನು ಅನ್ಕೊಂಡಂಗೂ ಆಯ್ತಾ ಇಲ್ಲ ಅಂತ. ಸೊ ಇನ್ನೂ ನನ್ನ ರಾಖಿನೂ ಕಟ್ಟೋಕ್ಕಾಗಿಲ್ಲ ಇವತ್ತು. ಇವತ್ತು ಯಾವ ಸೈಡಲ್ಲಿ ಎದ್ನೋ ಎದೊಳ್ಬೇಕಾದ್ರೆ. ಅಪ್ಪಿ ಪಾಪು ಏನಂದ್ರು ಮೇಡಮು?
ಹ್ಞೂ ಮೇಡಮು
ಹ್ಞೂ
ಜ್ವರ ಬಂದು ಬರ್ಬೇಡತ್ತು, ಜ್ವರದ ಬನ್ನಿ ಆಯ್ತು.
ಜ್ವರ ಬಂದರೆ ಬರಬೇಡಿ ಅಂದ್ರ?
ಹ್ಞೂ
ಜ್ವರ ಇಲ್ಲ ಅಂದರೆ ಬಾ ಅಂದ್ರ?
ಹ್ಞೂ ಬನ್ನಿ ಎಂದು.
ಬನ್ನಿ ಅಂದ್ರ?
ಹ್ಞೂ
ನಾಳೆ ಹೋಯ್ತೀಯಾ?
ನಾಯ್ತು ರಜಾ.
ರಜಾ?
ಹ್ಞೂ
ಹಾಂ
ಮೇಡಮ್ ಅಂದರಲ್ಲಿ ಮತ್ತಿಲ್ಲ.
ಮಲಗಿಸಿಲ್ವಾ? ಹ್ಞೂ ಸರಿ, ನಾನು ಮಲಗಿಸ್ತೀನಿ, ಮಲ್ಕೊ.
ಇಲ್ಲ.
ಸಿಕ್ಕಾಪಟ್ಟೆ ಜ್ವರ ಬಂದ್ಬಿಟ್ಟೈತೆ, ಸಿರಪ್ ಹಾಕಿದ್ದೀನಿ.
ಹಾಂ
ಏನಾದ್ರು ತುಂಬ ಜ್ವರ ಬಂದಾಗ ಈ ರೀತಿ ತಣ್ಣೀರು ಬಟ್ಟೆ ಮಾಡಿ ಮೈಯೆಲ್ಲ ಸಿಕ್ಬಿಟ್ಟು ಹಣೆಗೆ ಹಾಕಿದ್ರೆ ಜ್ವರ ಕಮ್ಮಿ ಆಗುತ್ತೆ. ಸೊ ನಾನು ಯಾವಾಗಲೂ ಹಂಗೆ ಮಾಡೋದು, ನೀವು ಹಂಗೆ ಮಾಡಿ ಪಾಪುಗಳಿಗೇನಾದ್ರು ಜ್ವರ ಬಂದರೆ.
ಹೌದು ಹೇಳ್ಬೇಡ, ಹೌದು ಹೇಳ್ಬೇಡ.
ಹ್ಞೂ ಮಾವಂಗೆ ಹೇಳ್ಬಾರ್ದಾ? ಏಕೆ?
ಮಾವ ಹೊಡಿತಾನೆ ಇದೆ.
ಹ್ಞೂ ಯಾಕೆ ಹೊಡಿತಾನೆ ಮಾವ ಹೇಳಿದ್ರೆ?
ನಿಜ ಹೊಡಿತಾನೆ, ನಿಜ ಹೊಡಿತಾನೆ.
ಯಾಕೆ ಹೊಡಿತಾನೆ? ಜ್ವರ ಬಂದವೆ ಅಂತ ಹೇಳ್ಬಾರ್ದ ಮಾವಂಗೆ? ಏಕೆ?
ಮುಂದೆ ಚಲೋ ಹತ್ತಿ ಅದಾವೆ.
ನಿಂಗೆ ಜ್ವರ ಜಾಸ್ತಿ ಆಗಿದಾವ?
ಹ್ಞೂ
ಮಾವ ಯಾಕೆ ಹೊಡಿತಾನೆ ಹೇಳಿದ್ರೆ?
ಮಾವ ಟೋಪ ಮಾತಂದವನೆ.
ನಿನ್ನ ಮೇಲೆ ಯಾಕೆ ಕೋಪ ಮಾಡ್ಕೊಂಡಿದ್ದಾನೆ ಮಾವ?
ಹ್ಞೂ ನಾನು ಹೊಡಿತ ನಾನು ಹೊಡಿತಾನೆ,
ಹಾಂ ನಿನ್ಗೆ ಯಾಕೆ ಹೊಡಿತಾನೆ ಮಾವ?
ನಿಜ ಹೊಡಿ.
ಇದೇಕಿಲ್ಲ ತಗ
ಇಲ್ಲ, ನೀ ಕಾಣ್ತಿಲ್ಲ, ಬರೀ ಕೈ ಕಾಣ್ತಾ. ಪಿಂಕಿ ಬರೀ ಕೈ ಕಾಣೋಂಗ ಹಾಕು.
ಹ್ಞೂ
ಹಾಂ, ಹೆಂಗೆ?
ಬರೀ ಕೈ ಕಣ್ಣಂಗೆ ಹಾಕ್ತೀನಿ
ನೀನೇ ಕಾಣ್ತಿಲ್ಲ, ನೀ ಕಾಣ್ತಿಲ್ಲ.
ಮಗ. ಫಸ್ಟ್ ಏನು ಮಾಡಬೇಕು? ನಾಮ ಇಕ್ಬೇಕು. ಹ್ಞೂ ಸೆಲ್ಫಿ ಇದು ಮಾಡ. ಹ್ಞೂ ಸೆಲ್ಫಿ ಇದು ಮಾಡಿ.
ಬರ್ತಿದ ನೋಡಾಯ್ತು.
ಹ್ಞೂ ಫಸ್ಟ್ ಆರತಿ ಮಣ್ಣು ಕಟ್ಬಿಟ್ಟು ಮಾಡ್ಬೇಕು. ಇಲ್ಲ ಮಾಡೇ ಬಿಡ್ತೀನಿ ತಡಿ.
ಹ್ಞೂ, ಹಾಕೊಂಡು ಹಾಕೊಂಡು ಇದು ಮಾಡ. ಏನಪ್ಪ, ಅವತ್ತು ರವೆ ಉಂಡೆ ತಿನ್ನಿಸ್ತದಲ್ಲ.
ತಗ.
ಎಲ್ಲಿ ಮಾಡ್ಸಿದ್ದ ಎಲ್ಲಿ ಮಾಡಿದ?
ಇದೆಲ್ಲ ಮಾಡಿಸ್ದೆ ನಿಂಗೆ ಯಾಕೆ?
ಯಾರೋ ಕೇಳ್ತಾರೆ ಹೇಳೋದು ಬಿಡು ಇಲ್ಲಿ ಅಂತ.
ಮೀಶೋ.
ಆರ್ಡ್ರ್ ಮಾಡಿದ.
ಹ್ಞೂ.
ಹ್ಞೂ ಹೋಸಲ ಚೆನ್ನಾಗಿತ್ತಪ್ಪ, ಅದು ಹೆಂಗೆ ಡಿಸೈನ್ ಚೇಂಜ್ ಇದ್ದ ಫೋಟೋ ಎಲ್ಲ ಕಣವ.
ಏ ಚೆನ್ನಾಗಿ ಮಾಡಿದೆ, ಯಾಕೋ ಬ್ಲರ್ ಬಂದ್ಬಿಟ್ಟೈತೆ. ಹಾಂ ಏನು ರಾಖಿ ಹೋಸತಿ ಅಕ್ಷತೆಗಳೆಲ್ಲ ಕೊಟ್ಟಿರೋ, ಈ ಸತಿ ಏನು ಕೊಟ್ಟಿಲ್ಲ.
ಹ್ಞೂ
ಕಾಸು ಕೊಡು.
ಹ್ಞೂ <laughs> ಕಾಸು.
ಹ್ಞೂ
ಹ್ಞೂ ಒಂದೇ ಚಿಕನ್ ತಿನ್ನಕ್ಕೆ ಹೋಗೈತೆ ಬಿಡು.
ಚಿಕನ್ ಅದ. ಸೊ ಫೈನಲಿ ಅಣ್ಣಂಗೆ ನಾನು ರಾಖಿ ಕಟ್ತೆ. ಸೊ ಅಣ್ಣ ನನಗೆ ಚಿಕನ್ ಕೊಡಿಸ್ತೀನಿ ಅಂತ ಹೇಳಿದ್ದಾನೆ, ಏನಕ್ಕೆ ನನಗೆ ಚಿಕನ್ ಅಂದರೆ ತುಂಬ ಇಷ್ಟ. ಸೊ ಅಪ್ಪಿಗೆ ಬೇರೆ ಜ್ವರ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.